ಶ್ರೀ ಗುರು ಬಸವಲಿಂಗಾಯ ನಮಃ. ತೀರಾ ಇತ್ತೀಚೆಗೆ ಜನವರಿ 17, 18 ಮತ್ತು 19ರಂದು ಕಲಬುರಗಿಯಲ್ಲಿ ಕರ್ನಾಟಕ ಸೌಹಾರ್ದ ವೇದಿಕೆಯ ಮೂಲಕ ಬಹುಭಾರತ ಸಂಸ್ಕೃತಿಯ ಉತ್ಸವವನ್ನು ಹಮ್ಮಿಕೊಂಡದ್ದು ನಾವೆಲ್ಲ ಗಮನಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಆರ್.ಕೆ. ಹುಡುಗಿ, ಕೆ ನೀಲಾ, ಡಾಕ್ಟರ್ ಮೀನಾಕ್ಷಿ ಬಾಳಿ, ಸಿರಿಗೆರೆಯ ಪೂಜ್ಯ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಇತ್ಯಾದಿ ಪ್ರಗತಿಪರ ಮಠಾಧೀಶರು ಕೂಡ ಇಲ್ಲಿ ಭಾಗವಹಿಸಿದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ಇದೇ ಕಾರ್ಯಕ್ರಮದಲ್ಲಿಯೇ ಬೀದರ್ನ ಬಸವಗಿರಿಯ ಬಸವ ಸೇವಾ ಪ್ರತಿಷ್ಠಾನದ ಡಾಕ್ಟರ್ ಗಂಗಾಂಬಿಕೆ ಅಕ್ಕವರು ಕೂಡ ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡ್ತಾ, ಕರ್ನಾಟಕದ ಸೌಹಾರ್ದತೆಗೆ ಧಕ್ಕೆ ಬಂದರೆ ನಾವು ತಡೆದುಕೊಳ್ಳೋಕ್ಕೆ ಆಗೋದಿಲ್ಲ, ನಾವೆಲ್ಲರೂ ಬುದ್ಧ, ಬಸವ, ಅಂಬೇಡ್ಕರ್ರ ಚಿಂತನೆಗಳ ಅಡಿಯಲ್ಲಿ ಹೋಗೋಣ ಅನ್ನುವ ಮಾತುಗಳನ್ನು ಅವರು ಹೇಳಿದರು. ಈ ಮಾತುಗಳನ್ನು ವ್ಯಾಪಕವಾಗಿ ಕರ್ನಾಟಕದ ಎಲ್ಲ ಜನ ಕೂಡ ಸ್ವಾಗತ ಮಾಡಿತ್ತು. ಅದರಲ್ಲಿ ಎರಡು ಮಾತುಗಳಿಲ್ಲ. ಆದರೆ ಈ ಕಾರ್ಯಕ್ರಮ ಮುಗಿದು ಒಂದೆರಡು ದಿನಗಳು ಕಳೆಯುತ್ತಲೇ ಬೀದರ್ನಲ್ಲಿ ಇದೇ ಅಕ್ಕ ಗಂಗಾಂಬಿಕೆ ಅಲ್ಲೊಂದು ಬಸವ ರಥಕ್ಕೆ ಚಾಲನೆ ಕೊಟ್ಟರು. ಬಸವ ರಥಕ್ಕೆ ಚಾಲನೆ ಕೊಟ್ಟರೆ ಯಾರ್ದು ಅಭ್ಯಂತರ ಇರೋದಿಲ್ಲ. ಆದರೆ ಬಸವರಾಜ್ ಪಾಟೀಲ್ ಅವರಿಂದ ಪ್ರೇರಿತಗೊಂಡಂಥ ಅಥವಾ ಅವರೇ ನಡೆಸುತ್ತಿರುವಂಥ ಕೊತ್ತಲ ಬಸವೇಶ್ವರ ಶಿಕ್ಷಣ ಸಂಸ್ಥೆಯಲ್ಲಿ ಅಡಿಯಲ್ಲಿ ಭಾರತೀಯ ಉತ್ಸವ ಒಂದು ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮದ ಅಂಗವಾಗಿ ಅವರು ಬಸವ ರಥೋತ್ಸವ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಗಂಗಾಂಬಿಕೆ ಅಕ್ಕವರು ಚಾಲನೆ ಕೊಟ್ಟಾಗ ಸಹಜವಾಗಿಯೇ ಬಹಳಷ್ಟು ಜನ ಪ್ರತಿರೋಧವನ್ನು ವ್ಯಕ್ತಪಡಿಸಿದರು. ಬಸವ ತತ್ವ ಮತ್ತು ಸೇಡಮನ ಬಸವರಾಜ್ ಪಾಟೀಲ್ ಅವರ ವಿಚಾರಗಳು ತುಂಬ ವಿಭಿನ್ನವಾಗಿರ್ತಕ್ಕಂಥದ್ದು. ಎಣ್ಣೆಕಾಯಿ ಸೀಗೆಕಾಯಿ ಸಂಬಂಧ ಇರತಕ್ಕಂಥದ್ದು, ಪರಸ್ಪರ ಹೊಂದಾಣಿಕೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಬಸವರಾಜ್ ಪಾಟೀಲ್ ಸೇಡಂ ಅವರು ಸರಳರಾಗಿರಬಹುದು, ಆದರೆ ಅವರ ವಿಚಾರಗಳು ಬಸವಾದಿ ಶರಣರ ವಿಚಾರಗಳಿಂದ ತುಂಬ ವಿಭಿನ್ನವಾಗಿವೆ ಅಂತ ಅನ್ನುವ ಸಂಗತಿಯನ್ನು ಈಗಾಗಲೇ ಮೀನಾಕ್ಷಿ ಬಾಳಿ ಅವರು, ಕೇನಿಲಾ ಅವರು, ಪ್ರೊಫೆಸರ್ ಆರ್.ಕೆ. ಹುಡುಗಿಯವರು ಈಗಾಗಲೇ ಹೇಳಿಬಿಟ್ಟಿದ್ದಾರೆ. ಜೊತೆಗೆ ಬಸವರಾಜ್ ಪಾಟೀಲ್ ಸೇಡಂ ಅವರ ಅನೇಕ ಚಿಂತನೆಗಳು, ಆಲೋಚನೆಗಳು RSS ಪ್ರೇರಿತ ಎಂಬುದು ಎಲ್ಲರಿಗೂ ಗೊತ್ತಿರುವಂಥ ಸಂಗತಿಯೇ. RSS ಮತ್ತು ಬಸವವಾದ ಒಂದು ಕಡೆ ಕೂಡಲಿಕ್ಕೆ ಸಾಧ್ಯ ಇಲ್ಲ. ಎಣ್ಣೆ ಬೇರೆ, ನೀರು ಬೇರೆ. 1985ರ ಸಂದರ್ಭದಲ್ಲಿ ಎ.ಕೆ. ಸುಬ್ಬಯ್ಯ ಅಂತ ಒಬ್ಬ ರಾಜಕಾರಣಿ, ಒಬ್ಬ ಬರಹಗಾರ ಲಂಕೇಶ್ ಪತ್ರಿಕೆಯಲ್ಲಿ ಒಂದು ಕಾಲಮನ್ನು ಬರೀತಿದ್ರು. ಆ ಕಾಲಂನಲ್ಲಿ RSS ಅಂತರಂಗ ಅಂತ ಕರ್ನಾಟಕದಲ್ಲಿ ಮೊದಲು ಹುಟ್ಟಾಕಿದಂಥ ಜನಸಂಘದ ಜೊತೆಗೆ ಸಂಬಂಧ ಇಟ್ಟುಕೊಂಡಂಥವರು, BJP ಜೊತೆಗೆ ಇದ್ದಂಥ ಎ.ಕೆ. ಸುಬ್ಬಯ್ಯನವರು ಅದರಿಂದ ಹೊರಗಡೆ ಬಂದ ಮೇಲೆ RSS ಅಂತರಂಗ ಅಂತ ಒಂದು ಪುಸ್ತಕ ಬರೆದ್ರು. ಆ ಪುಸ್ತಕದಲ್ಲಿ ಒಂದು ಮಾತನ್ನು ಅವರು ಖಚಿತವಾಗಿ ಹೇಳ್ತಾರೆ, ಸ್ಪಷ್ಟವಾಗಿ ಅಲ್ಲಿ ಬರೀತಾರೆ. ಯಾವ ವ್ಯಕ್ತಿಯ ವಿಚಾರಗಳು ಸಮಾಜದ ಜನಗಳನ್ನು ಬಡಿದೆಬ್ಬಿಸುತ್ತವೋ ಆ ವ್ಯಕ್ತಿಯನ್ನ ಹೇಗಾದರೂ ಸೈ ಖರೀದಿ ಮಾಡಿ ಇಟ್ಟುಕೊಳ್ಳಬೇಕು. ಖರೀದಿ ಆಗದಿದ್ರೆ ಅವರಿಗೆ ಪ್ರಶಸ್ತಿ ಅಥವಾ ಪ್ರಾಶಸ್ತ್ಯ ನೀಡಿ ಅವರನ್ನು ಗೆಲ್ಲುವ ಮೂಲಕ ಆ ವ್ಯಕ್ತಿಯ ವಿಚಾರಗಳು ಆಯಾ ಸಮುದಾಯಕ್ಕೆ ತಲುಪದಂತೆ ನೋಡಿಕೊಳ್ಳಬೇಕಂತಕ್ಕಂಥ ಒಂದು ಎಚ್ಚರದ ಮಾತನ್ನು ಕೂಡ ಅಲ್ಲಿ ಬರೀತಾರೆ. ಬಹುಶಃ ಇದನ್ನ RSS ಅತ್ಯಂತ ಚಾಣಾಕ್ಷತನದಿಂದ ಬಸವ ಧರ್ಮದ, ಬಸವ ಅನುಯಾಯಿಗಳ ಬಸವವಾದವನ್ನ ಒಪ್ಪಿ ಅಪ್ಪಿ ಅದನ್ನು ಪ್ರಸುರಪಡಿತಕ್ಕಂಥ ಜನಗಳ ಮೇಲೆ ಅದು ಪ್ರಯೋಗಿಸ್ತಾ ಇದೆ. ಇದರ ಬಲೆಗೆ ಬೀಳ್ತಕ್ಕಂಥ ಜನಗಳಿಗೆ ನಾವು ಬಲೆಯಲ್ಲಿ ಬಿದ್ದಿದ್ದೇವೆ ಅಂತಕ್ಕಂಥ ಯಾವುದೇ ರೀತಿಯ ಆಲೋಚನೆ ಅವರಲ್ಲಿ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಅವ್ರು ಮಾಡ್ತಾರೆ. ಇದನ್ನ ಈ ತಂತ್ರಗಳೆಲ್ಲ ಗೊತ್ತಿಲ್ಲದಂತಹ ಅಕ್ಕ ಗಂಗಾಂಬಿಕೆಯವರು ಈಗಾಗಲೇ ಅದರಲ್ಲಿ ಅರ್ಧ ಹೆಜ್ಜೆ ನಿಟ್ಟಾಗಿದೆ. ನಾನು ಎಲ್ಲಿ ಹೋದರೂ ಕೂಡ ಬಸವಣ್ಣವ್ರ ವಿಚಾರಗಳು ಹೇಳ್ತೀನಿ, ಬಸವಣ್ಣವ್ರ ಚಿಂತನೆಗಳು ಹೇಳ್ತೀನಿ, ಅದ್ರ ಬಿಟ್ಟು ಬೇರೆ ಏನು ಹೇಳೋದಿಲ್ಲ. ಬಸವಣ್ಣ ಬ್ಯಾನರ್ ಎಲ್ಲಿರುತ್ತೋ ಅಲ್ಲಿ ನಾನು ಅಲ್ಲಿ ಹೋಗ್ತೀನಿ ಅಂತ ಅನ್ನೋ ಮಾತುಗಳನ್ನು ಕೂಡ ಅವರು ಆಡಿದ್ದಾರೆ. ಅದು ಅವರ ಸ್ವಾತಂತ್ರ್ಯ, ಅವ್ರು ಎಲ್ಲಿಗೆ ಬೇಕು ಅಲ್ಲಿಗೆ ಹೋಗ್ಬೋದು, ಎಲ್ಲಿಗೆ ಬೇಕು ಅಲ್ಲಿ ಬರ್ಬೋದು, ಅದಕ್ಕೆ ಕೇಳಕ್ಕೆ ನಾವು ಯಾರು ಇಲ್ಲ. ಆದರೆ ಪ್ರೊಫೆಸರ್ RK ಹುಡುಗಿ ಅವರ ಮಾತೇ ಬೇರೆ ಇದೆ. ನೀವು ಎಲ್ಲಿಗಾದ್ರೂ ಹೋಗ್ರಿ, ನೀವು ಆ ಸ್ವಾತಂತ್ರ್ಯ ನಿಮಗೆ ಇದ್ದೇ ಇದೆ. ಆದರೆ ನೀವು ಬೆಳೆದದ್ದು, ನಿಮಗೆ ಐಡೆಂಟಿಟಿ ಸಿಕ್ಕದ್ದು ಬಸವವಾದದ ಮೂಲಕ, ಬಸವ ಚಿಂತನೆಗಳ ಮೂಲಕ, ಬಸವಣ್ಣನವರ ವಚನಗಳ ಮೂಲಕ ಎಂಬುದನ್ನು ಗಮನದಲ್ಲಿಟ್ಕೊಳ್ರಿ. ಬಸವಣ್ಣನವರ ಕಾರಣಕ್ಕಾಗಿ ನಿಮಗೆ ಭಕ್ತರು ದುಡ್ಡನ್ನು ಕೊಟ್ಟಿದ್ದಾರೆ, ನಿಮಗೆ ಭಕ್ತರು ಸನ್ಮಾನಗಳನ್ನು ಕೊಟ್ಟಿದ್ದಾರೆ, ಮಾನವನ್ನು ಕೊಟ್ಟಿದ್ದಾರೆ, ನಿಮಗೆ ಗೌರವವನ್ನು ಕೊಡ್ತಾ ಇದ್ದಾರೆ. ಆದರೆ ಬಸವಣ್ಣವರನ್ನ ವಿಚಾರಧಾರಿಯನ್ನ ಮುಳುಗಿಸಿ ಅಥವಾ ಬಸವಣ್ಣವರ ವಿಚಾರ ಸೌಧದವನ್ನ ಕೆಳಗೆಳೆ ತುಳಿದು ನೀವು ಬೇರೆ ಕಡೆ ಹೋಗ್ತಕ್ಕಂಥ ಎತ್ತುಗಡೆಯನ್ನು ಮಾಡಬೇಡಿ ಅಂತ ಅನ್ನೋ ಮಾತನ್ನು ಒಂದು ಕಡೆ ಹೇಳಿದ್ದಾರೆ. ಜೊತೆಗೆ ಮತ್ತೊಂದು ಕಟುವಾದ ಮಾತನ್ನು ಕೂಡ ಹೇಳಿದ್ದಾರೆ. ಕೆಲವು ಜನ ಮಠಾಧೀಶರಿದ್ದಾರೆ, ಇವರಿಗೂ ಸಹಿ ಅವರಿಗೂ ಸಹಿ ಅನ್ನುವ ರೀತಿಯ ವರ್ತನೆಗಳಿವೆ. ಇದಕ್ಕೆ ಕಾರಣ ಅಂದ್ರೆ ಅಲ್ಲಿಯ ರಾಜಕೀಯ ಒತ್ತಡ ಅಥವಾ ವೈಯಕ್ತಿಕವಾದಂಥ ತುರ್ತು ಅಥವಾ ಆ ಸಂದರ್ಭವನ್ನು ಪಾರಾಗಿ ಹೋಗ್ಬೇಕನ್ನೋ ಹಂಬಲ ಅಥವಾ ಈ ಇಕ್ಕಟ್ಟಿನಲ್ಲಿ ಸಿಲುಕಿಸದೆ ಅವರಿಗೂ ಸಹಿ ಇವರಿಗೂ ಸಹಿ ಅಂತಕ್ಕಂಥ ಒಂದು ಮನೋಭಾವ ಇದೆ. ಬಸವಣ್ಣನವರಿಗೆ, ಶರಣರ ಚಿಂತನೆಗಳಿಗೆ ಅರ್ಪಣೆಗೊಂಡ ಮನುಷ್ಯ ಯಾವತ್ತಿಗೂ ಪರ ವಿರೋಧ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಆತ ಕಟುವಾಗಿ, ಸ್ಪಷ್ಟವಾಗಿ, ನಿಷ್ಪಕ್ಷಪಾತವಾಗಿ ವಿಚಾರಗಳನ್ನು ಮಾಡಬಲ್ಲ. ಯಾರಿಗೋ ನೋವಾಗ್ತದೆ, ಇನ್ನಾರದೋ ಕಡೆಯಿಂದ ನಾವು ಲಾಭಗಳನ್ನು ಪಡಿಬೇಕನ್ನೋ ಎತ್ತುಗಡೆ ಆತ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ.
ಆತ ಇದು ಸಾಧುವಾದ ಕ್ರಿಯೆ ಕೂಡ ಅಲ್ಲ. ಇದನ್ನ ಆತ್ಮ ಸಾಕ್ಷಿಯಾಗಿ ಅದನ್ನು ನಿರಾಕರಿಸಬಲ್ಲ. ಆದರೆ ಬಹಳಷ್ಟು ಜನರಿಗೆ ಈ ಆತ್ಮಸಾಕ್ಷಿ ಎಂಬುದೇ ಇಲ್ಲ. ಹಾಗಾಗಿ ಪ್ರೊಫೆಸರ್ RK ಹುಡುಗಿ ಅವರು ತುಂಬ ಕಟುವಾಗಿ ಹೇಳಿದ್ದಾರೆ. ಅವರು ನಿಮ್ಮ ಮಠಗಳನ್ನು, ಈ ಮಠ ನಿಮ್ಮ ಅಲ್ಲ, ಭಕ್ತರು ಕೊಟ್ಟಂಥ ಮಠಗಳನ್ನು, ಕಾವಿಯನ್ನ ಜೊತೆಗೆ ನಿಮಗೆ ಗೌರವವನ್ನು ಕೊಟ್ಟಂತಹ ಸಮಾಜ ಇದೆಯಲ್ಲ, ಭಕ್ತರು, ಬಸವ ಭಕ್ತರು, ನೀವು ಬಸವ ತತ್ವವನ್ನು ಪ್ರಸಾರ ಮಾಡಲಿಕ್ಕೆ, ಬಸವಾದಿ ಶರಣರ ವಿಚಾರಗಳನ್ನು ಹೇಳಲಿಕ್ಕೆ, ಬಸವಾದಿ ಶರಣರ ವಿಚಾರಗಳನ್ನು ಪಸರಿಸಲಿಕ್ಕೆ ನಿಮಗೆ ಆ ಗೌರವವನ್ನು ಕೊಟ್ಟಿದ್ದಾರೆ ಹೊರತು ಮತ್ಯಾವ ಕಾರಣಕ್ಕಾಗಿ ಅಲ್ಲ. ಹೋಗುದಿದ್ರೆ ಹೋಗ್ಲಿ, ಆದರೆ ಹೋಗೋಕ್ಕಿಂತ ಮುಂಚೆ ನಿಮ್ಮ ಕೊರಳಲ್ಲಿ ಕಟ್ಟಿದ್ರ ಲಿಂಗವನ್ನ ನಮ್ಗೆ ಕೊಟ್ಟು ನೀವು ಹೋಗ್ಬಿಟ್ರಿ ಅಂತ ಹೇಳಿದ್ರು. ಇದು ತುಂಬಾ ಕಟುವಾದ ಮಾತಿದೆ. ಅಧರಕ್ಕೆ ಕೈ ಉದರಕ್ಕೆ ಸಿಹಿ ಅನ್ನುವಂತಿದೆ. ಆದರೆ ಇದನ್ನು ಅರ್ಥ ಮಾಡಿಕೊಳ್ಳುವ ಮಠಾಧೀಶರು ಯಾರಿದ್ದಾರೆ ಇವತ್ತು ನಮ್ಮ ನಡುವೆ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ನಾವು ನೀವೆಲ್ಲ ಬಲ್ಲಂತೆ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಬಸವಾದಿ ಶರಣರ ಬಗ್ಗೆ ಅಪಾರವಾದ ಪ್ರೀತಿ ಉಳ್ಳಂಥವರು. ಒಂದ್ಸಲ ನಾನೇ ಬಾಲ್ಕಿಗೆ ಹೋದಾಗ ಅಕ್ಕನಾಗಮನ ಒಂದು ಕೃತಿಯನ್ನು ನಮ್ಮ ಪ್ರಕಾಶನದ ಪ್ರಕಟ ಆಗಿತ್ತು. ಆ ಅಕ್ಕನಾಗಮನ ಕೃತಿಯನ್ನು ಕ್ರಾಂತಿಯ ಗಂಗೋತ್ರಿ ಅಂತ ಆ ಪುಸ್ತಕದ ಹೆಸರು, ಅದನ್ನು ತಕ್ಕೊಂಡು ಅವರಲ್ಲಿ ಹೋದಾಗ ಆ ಪುಸ್ತಕವನ್ನು ಅವರು ಅಕ್ಷರಶಃ ತಲೆ ಮೇಲೆ ಇಟ್ಟುಕೊಂಡ್ರು. ಓಹೋ, ಕ್ರಾಂತಿ ಪುರುಷ, ಸಮಾನತಾವಾದಿ, ಮಾನವತಾವಾದಿ, ಅಪ್ಪ ಬಸವಣ್ಣನವರ ತಾಯಿ, ಬಸವಣ್ಣವರ ಹೆತ್ತಂಥವರು ಅನ್ನುವ ಅಭಿಮಾನ ಗೌರವಗಳಿಂದ ಆ ಅಕ್ಕನಾಗಮ್ಮ ತಾಯಿಯ ಪುಸ್ತಕವನ್ನು ತಲೆ ಮೇಲೆ ಹೊತ್ಕೊಂಡ್ರು. ಜೊತೆಗೆ ಬಸವಣ್ಣವರನ್ನು ಸದಾ ಎದೆಯಲ್ಲಿಟ್ಟುಕೊಂಡವರವರು. ಅನ್ನದೊಳಗಂದಗಳ ಚಿನ್ನದೊಂದೆಳೆಗೆ ಇಂದಿಂಗೆ ನಾಳಿಂಗೆ ಬೇಕೆಂದನಾದಡೆ ನಿಮ್ಮ ಹಣೆ ನಿಮ್ಮ ಪ್ರಮಥರಣೆ ಅಂತ ಅನ್ನೋ ರೀತಿಯೊಳಗಡೆ ಯಾವುದೇ ಹಣವನ್ನು ತಮ್ಮ ಕೈಯಲ್ಲಿಟ್ಟುಕೊಳ್ಳದೆ, ತಮ್ಮ ಜೇಬಲ್ಲಿಟ್ಟುಕೊಳ್ಳದೆ ತಮಗೆ ಅತ್ಯಂತ ಆಪ್ತರಾಗಿರ್ತಕ್ಕಂಥ ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರ ಜೊತೆಗೆ ಕೊಟ್ಟು ಅವರೊಂದಿಗೆ ಹಂಚಿಕೊಂಡು ಈ ಶಾಲೆಗಳನ್ನು, ಮಹಿಳಾ ಕಾಲೇಜುಗಳನ್ನು, ಇಂಜಿನಿಯರಿಂಗ್ ಕಾಲೇಜನ್ನು ಸೃಷ್ಟಿ ಮಾಡಿದಂಥ ಕೀರ್ತಿ ಅವರಿಗಿದೆ. ಕಲ್ಯಾಣದ ಕೇವಲ ನೆನಪಾಗಬಾರ್ದು, ಕಲ್ಯಾಣ ಕೇವಲ ಇತಿಹಾಸ ಪುಟದಲ್ಲಿ ಸೇರಿ ಹೋಗಬಾರ್ದು, ಅದು ಇವತ್ತಿನ ಮಕ್ಕಳಿಗೆ ತಿಳಿಬೇಕು ಅನ್ನೋ ಕಾರಣಕ್ಕಾಗಿಯೇ ಬಸವ ಕಲ್ಯಾಣದಲ್ಲಿ ತಮ್ಮ ಕೈಯಾರೆ ನಿಂತುಕೊಂಡು ಪರಿಶ್ರಮ ಪಟ್ಟು ಅನುಭವ ಮಂಟಪ ಕಟ್ಟಡವನ್ನು ಅಲ್ಲಿ ಕಟ್ಟಿದವರು. ಅದೇ ರೀತಿಯಾಗಿ ಅವರ ಆಶಯಕ್ಕೆ ತಕ್ಕಂತೆ ಭಾಲ್ಕಿಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಕೂಡ ಅಹರ್ನಿಶಿ ಪ್ರಯತ್ನ ಪಡ್ತಾ ಇದ್ದಾರೆ. ಜೊತೆಗೆ ರಾಜಕೀಯ ಅಲ್ಲಿ ಏರುಪೇರುಗಳಿಗೆ ಒಳಗಾದ್ರೂ ಕೂಡ ಎದೆ ಗುಂದದೆ ಛಲಬೇಕು ಶರಣಂಗೆ ಹಿಡಿದುದ ಬಿಡನೆಂಬ ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ ಎನ್ನುವಂತೆ ಪೂರ್ತಿ ಸೊನ್ನೆಯಾಗಿರ್ತಕ್ಕಂಥ ಮಠವನ್ನ ಎತ್ತರ ಎತ್ತರ ಎತ್ತರದಕ್ಕೆ ಬೆಳೆಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಮ್ಗೆ ಯಾರು ತಕರಾರುಗಳಿಲ್ಲ, ತಂಟೆಗಳಿಲ್ಲ. ನಿಜಕ್ಕೂ ಅವ್ರ ಬಗ್ಗೆ ಅಭಿಮಾನ ಗೌರವಗಳು ಇದ್ದೇ ಇವೆ. ಅವರು MA ಮುಗಿಸಿದವರು.
ಅಲ್ರೇ, ಆಲ್ರೆಡಿ ಒಳ್ಳೊಳ್ಳೆ ಶರಣ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳನ್ನು ಬರೆದವರು, ಶರಣರಿಗಾಗಿ, ಶರಣರ ಚಿಂತನೆಗಳಿಗಾಗಿ ತಮ್ಮನ್ನ ಬದುಕನ್ನು ಅರ್ಪಿಸಿಕೊಂಡವರು. ಆದರೆ ಇದೇ ಮಾತನ್ನ ನಮ್ಮ ಗುರುಬಸವ ಪಟ್ಟದೇವರ ಬಗ್ಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ. ಏಕೆಂದರೆ ಅವರಲ್ಲಿ ಓದು ಸ್ವಲ್ಪ ಕಡಿಮೆ, ಅವರು ಓದಾಳಿಗಳಲ್ಲ, ಪುಸ್ತಕಗಳನ್ನು ಬಗೆದು ನೋಡುವಂಥ ಮನಸ್ಥಿತಿ ಅವರಿಗಿನ್ನೂ ಉಂಟಾಗಿಲ್ಲ. ಪರಿಪಕ್ವವಾದಂಥ, ಹಾರ್ದಿಕವಾದಂಥ, ಸಕಲ ಜೀವಾತ್ಮರಿಗೆ ಲೇಸ ಬಯಸುವ ಶರಣರ ಚಿಂತನೆಗಳು ಅವರ ಆಳಕ್ಕೆ ಇನ್ನೂ ಇಳಿದಿಲ್ಲ. ಹಾಗಾಗಿ ಅವರಲ್ಲಿ ವಯೋಸಹಜವಾದ ಉತ್ಸಾಹಗಳಿವೆ. ಈ ವಯೋಸಹಜ ಉತ್ಸವ, ಇನ್ನೊಬ್ಬರ ಉತ್ಸಾಹ ಇದೆಯಲ್ಲ, ಆ ಉತ್ಸಾಹಕ್ಕೆ ತಳುಕು ಹಾಕಿಕೊಂಡು ಅವರ ಜೊತೆ ನಾನು ಬೆರಿಬೇಕು ಅನ್ನೋ ತಹ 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 ಅವರಲ್ಲಿ ಉಂಟಾಗ್ತಾ ಇದೆ. ಆದರೆ ಈ ತಹತ ನಮ್ಮನ್ನು ಎಲ್ಲಿಗೆ ಕೊಂಡೊಯ್ತಿದೆ ಅನ್ನುವಂತಕ್ಕಂಥ ಪ್ರಜ್ಞೆ ಅವರಿಗೆ ಇಲ್ಲವಾಗಿದೆ. ಇದನ್ನ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ತಿಳಿಸಿ ಹೇಳಬೇಕಾಗಿತ್ತು, ಅವರಿಗೆ ತಿಳಿಸಿ ಕೊಡಬೇಕಾಗಿತ್ತು. ಆದರೆ ಅವರು ತಿಳಿಸಿಕೊಟ್ಟರು ಇವರು ಕೇಳ್ತಾ ಇಲ್ವೋ ಅಥವಾ ಇವರಿಗೆ ಅರ್ಥ ಆಗ್ತಿಲ್ವೋ ಇದು ಗೊತ್ತಾಗ್ತಿಲ್ಲ. ಈಗಲಾದರೂ ಕೂಡ ನಮ್ಮ ಗುರುಬಸವ ಪಟ್ಟದೇವರು ತಾವು ಯಾರೊಂದಿಗೆ ಗುರುತಿಸಿಕೊಂಡ್ರೆ ತಮಗೆ ಮರ್ಯಾದೆ ಇದೆ, ತಮಗೆ ಗೌರವ ಇದೆ, ತಮ್ಮ ಪರಂಪರೆಗೆ ಧಕ್ಕೆ ಬರದಂತೆ ನಡೆದುಕೊಳ್ಳಬಹುದು ಅನ್ನೋ ಪ್ರಜ್ಞೆ ಅವರಿಗೆ ಅವರೇ ಇಟ್ಟುಕೊಳ್ಳಬೇಕಾಗ್ತದೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಯಾರಾದರೂ ಅವರ ನಡೆಯನ್ನು ಪ್ರಶ್ನೆ ಮಾಡಿದರೆ ಸಹಜವಾಗಿ ಉತ್ತರ ಕೊಡಬೇಕಾದಂಥ ಒಂದು ಪರಿಸ್ಥಿತಿಗೆ, ಅವರ ಇಕ್ಕಟ್ಟಿಗೆ ಗುರುಬಸವ ಪಟ್ಟದೇವರು ಸಿಲುಕಿಕೊಳ್ಳುವ ಎಲ್ಲ ಸಾಧ್ಯತೆಗಳಿವೆ. ಬಸವರಾಜ್ ಪಾಟೀಲ್ ಸೇಡಂ ಅವರು ವ್ಯಕ್ತಿಗತವಾಗಿ ಚೆನ್ನಾಗಿರ್ಬೋದು, ಆದರೆ ಅವರ ಸಿದ್ಧಾಂತ ಶರಣ ಸಿದ್ಧಾಂತವನ್ನ ಮಕಾಡೆ ಮರಗಿಸಿಬಿಡುತ್ತದೆ. ಆಧ್ಯಾತ್ಮ ಅಂದರೆ ಕೇವಲ ಕತ್ತಲೆ ಕೋಣೆಯಲ್ಲಿ ಕುಳಿತು ತಮಗೆ ತಾವೇ ಚಿಂತನೆ ಮಾಡ್ತಾ ತಮ್ಮಲ್ಲಿ ತಾವೇ ಮುಳುಗಿ ಹೋಗ್ತಾ ಎಲ್ಲವನ್ನು ಮರೆಯುವುದಲ್ಲ. ಈ ಸಂಸಾರ ಏ ಅನ್ನುವುದಲ್ಲ. ಇಲ್ಲಿ ಹೆಂಡತಿ, ಮಕ್ಕಳು, ಸಂಸಾರ, ಮಠ ಎಲ್ಲವಿವೆ, ಎಲ್ಲವೂ ಚರ್ಚಿತಗೊಳ್ಳಬೇಕಾದವೆ. ಆದರೆ ಇವುಗಳನ್ನು ವ್ಯರ್ಜ ಮಾಡಿ ಇವರ ತಿರಸ್ಕರಿಸಿ ಇನ್ನೆಲ್ಲಿಗೋ ಕೊಂಡೋಗಿ ಒಯ್ಬೇಕಂತ ಹೇಳ್ತಾರಲ್ಲ, ಇದನ್ನ ಶರಣ ಸಾಹಿತ್ಯ ಅಥವಾ ಶರಣರ ಜೀವನ ಸಿದ್ಧಾಂತಗಳು ತಿರಸ್ಕರಿಸ್ತವೆ. ವೇದಗಳು ದೊಡ್ಡ ಅಂತಕ್ಕಂಥ ಬಸವರಾಜ್ ಪಾಟೀಲ್ ಸೇಡಂ ಅವರ ಮನದ ಇಂಗಿತವನ್ನ ತಿರಸ್ಕರಿಸ್ತವೆ. ವೇದಕ್ಕೆ ಹೊರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವ ನಿಕ್ಕುವೆ, ತರ್ಕದ ಬೆನ್ನ ಬಾರನೆತ್ತುವೆ, ಆಗಮದ ಮುಗ ಕೊಯ್ಯುವೆ ನೋಡ ಕೂಡಲ ಸಂಗಮ ದೇವ ಅಂತ ಹೇಳಿದೆ. ವೇದ ಶಾಸ್ತ್ರ ಪುರಾಣಗಳಲ್ಲೂ ಕೊಟ್ಟಣವ ಕುಟ್ಟುವ ನುಚ್ಚು ತೋಡು ಕಾಣಿಬೋ, ಇವು ಕುಟ್ಟಲೇಕೆ ಕುಸುಕಲೇಕೆ ಅಂತ ಅಕ್ಕ ಮಹಾದೇವಿ ತಾಯಿ ಹೇಳ್ತಾ ಇದ್ದಾರೆ. ವೇದವನ್ನು ಓದಿದವರ ಹಿರಿಯರೇನೆ, ಶಾಸ್ತ್ರವನ್ನು ಓದಿದವರ ಹಿರಿಯರೇ ಅಂತಕ್ಕಂಥ ಮತ್ತೊಬ್ಬ ವಚನಕಾರರ ಮಾತು ಕೂಡ ಇದೇ ಆಗಿದೆ. ವೇದಗಳಿಗೆ ಕಿವಿಗೊಡುವಂಥ, ಪುರಾಣಗಳಿಗೆ ಕಿವಿಗೊಡುವಂಥ, ಶಾಸ್ತ್ರಗಳನ್ನ ಕೇಳುವಂಥ ಕೊತ್ತಲ ಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಬಸವರಾಜ್ ಪಾಟೀಲ್ ಸೇಡಂ ಅವರು ಹೇಗಿದ್ದಾರೆ ಅಂತ ಅನ್ನೋದು ಅವರಿಗೂ ಚೆನ್ನಾಗಿ ಗೊತ್ತಿದೆ. ಅಂತರಂಗದ ಮಾತಿಗೆ ಕಿವಿಗೊಡಬೇಕಾದ ಗುರುಬಸವ ಪಟ್ಟದೇವರಾಗಿರ್ಬೋದು, ಇನ್ನಿತರ ಮಠಾಧೀಶರಾಗಿರ್ಬೋದು, ಬಹುಶಃ ಇವರು ಹೀಗೆ ತಮ್ಮ ಚಟುವಟಿಕೆಗಳನ್ನು ಮುಂದುವರಿಸಿದ್ರೆ ಪ್ರೊಫೆಸರ್ RK ಹುಡುಗಿ ಅಂತವರು ನಿಮ್ಮ ಲಿಂಗವನ್ನು ಬಿಟ್ಟುಕೊಡಿ, ನಿಮ್ಮ ಬಟ್ಟೆಯನ್ನು ಬಿಟ್ಟುಕೊಡಿ, ನಿಮ್ಮ ಮಠವನ್ನು ಬಿಟ್ಟುಕೊಡಿ ಅಂತಕ್ಕಂಥ ಈ ಕೂಗಿದೆಲ್ಲ ಬಹುಶಃ ಇನ್ನೂ ಹೆಚ್ಚಿಗೆ ಆಗುವ ಸಾಧ್ಯತೆ ಇದೆ ಅಂತ ಹೇಳ್ತಾ, ಈ ಬಗ್ಗೆ ಅವರಿಗೆ ಗಂಭೀರವಾಗಿ ಆಲೋಚಿಸುವ, ವಿವೇಚನೆ ಮಾಡ್ತಕ್ಕಂಥ ಒಂದು ಕಿವಿ ಮಾತನ್ನು ಹೇಳ್ತಾ ನನ್ನ ಮಾತುಗಳನ್ನು ಇಲ್ಲಿಗೆ ಮುಗಿಸ್ತೇನೆ. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.